ಹೇ ಗೈಸ್, ಹಾಯ್ ಎಲ್ರಿಗೂ, welcome back in ನನ್ನ ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟು ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಈಗ ಮಿಕ್ಕಿರುವಂತಹ 6 ಜನ ಕಂಟೆಸ್ಟೆಂಟ್ಸ್ ಗಳಲ್ಲಿ, ಬಿಗ್ ಬಾಸ್ ನಲ್ಲಿರುವಂತಹ 6 ಜನ ಕಂಟೆಸ್ಟೆಂಟ್ಸ್ ಗಳಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಯಾವ ಒಬ್ಬ ಸ್ಪರ್ಧಿ ಕಪ್ನ ಗೆಲ್ಬೇಕು ಅಂತ ನಿಮ್ಗೆ ಅನಿಸ್ತಿದೆ ಅಂತ ಹೇಳಿದ್ರೆ ಮಿಸ್ ಮಾಡದೆ ಈಗಲೇ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದೊಂದು ಚಿಕ್ಕ ಸರ್ವೆ ಆಗಿರುತ್ತೆ ಅಷ್ಟೇ. ನೋಡೋಣ ಯಾವ ಒಬ್ಬ ಸ್ಪರ್ಧಿಗೆ ಯಾವ ಒಬ್ಬ ಸ್ಪರ್ಧಿಯ ನೇಮ್ ಕಮೆಂಟ್ ಬಾಕ್ಸ್ ಅಲ್ಲಿ ತುಂಬಿರುತ್ತೆ ಅಂತ. ಸೊ ನಿಮ್ಮ ಅಭಿಪ್ರಾಯ ಏನು, ಯಾವ ಒಬ್ಬ ಸ್ಪರ್ಧಿ ಗೆಲ್ಬೇಕು ಅಂತ ಇದ್ರೆ ಮಿಸ್ ಮಾಡದೆ ಈಗಲೇ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈಗ ಬಂದಂತ ಪ್ರೋಮೋದಲ್ಲಿ ಬಿಗ್ ಬಾಸ್ ಒಂದು ಚಿಕ್ಕದಾಗಿ ಚಟುವಟಿಕೆಯನ್ನ ಕೊಟ್ಟಿರುವಂತದ್ದು ಬಿಗ್ ಬಾಸ್ ಮನೆಯಂತ ಸ್ಪರ್ಧಿಗಳಿಗೆ. ಏನಪ್ಪಾ ಅಂದ್ರೆ, ಈಗ ಆಕ್ಟಿವಿಟಿ ರೂಮ್ ಅಲ್ಲಿ ಟ್ರೋಫಿನ ತಂದಿರಿಸಿರುವಂತದ್ದು. ಒಬ್ಬೊಬ್ಬರಾಗೆ ಟ್ರೋಫಿಯ ಮುಂದೆ ಹೋಗಿ ಅವ್ರಿಗೆ ಮನದಾಳದ ಮಾತುಗಳನ್ನ ಅವರು ಆ ಒಂದು ಟ್ರೋಫಿಯ ಮುಂದೆ ಹಾಡ್ಬೇಕಾಗಿರುತ್ತೆ. ಸೊ ಅವರು ಅವರ ಕಷ್ಟಗಳಿರ್ಬೋದು, ಇನ್ನಿತರ ವೈಯಕ್ತಿಕ ಕಾರಣಗಳು, ವೈಯಕ್ತಿಕ ಜೀವನದ ಅನುಭವಗಳು, ಮತ್ತೆ ಆ ಟ್ರೋಫಿನ ನಾನು ಹಿಡಿದ್ರೆ ನಾನೇನೆಲ್ಲ ಸಾಧಿಸ್ಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಚಟುವಟಿಕೆನ ಕೊಟ್ಟಿರುವಂತದ್ದು. ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಿರುವಂತದ್ದು ಏನಪ್ಪಾ ಅಂದ್ರೆ, ಹೌದು, ಮೊದಲನೇದಕ್ಕೆ ತ್ರಿವಿಕ್ರಮ್ ಅವರು ಬಂದು ಕುತ್ಕೊಂತಾರೆ. ಸೊ ಒಬ್ಬೊಬ್ಬರಿಗೆ ಬಂದು ಕುತ್ಕೊಂಡಿರೋದು ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ತೋರಿಸಿರುವಂತದ್ದು ಮೊದಲನೇದಾಗಿ ತ್ರಿವಿಕ್ರಮ್ ಅವ್ರನ್ನ. ಸೊ ತ್ರಿವಿಕ್ರಮ್ ಅವರು ಆ ಒಂದು ಸೀಟ್ನ ಮೇಲೆ ಬಂದು ಕುತ್ಕೊಂತಾರೆ. ಸೊ ಟ್ರೋಫಿನ ನೋಡ್ಬಿಟ್ಟು ನಿನ್ನ ರೆಕ್ಕೆನ ನನಗೆ ಕೊಡು, ನನ್ಗೆ ಆರುವಂತ ಬಲ ಕೊಡು, ನಾನು ಸೂಪರ್ ಸ್ಟಾರ್ ಆಗ್ಬೇಕು ಅಂತ ಕನ್ಸಿದೆ ಅಂತನೂ ಕೂಡ ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಹೇಳಿರುವಂತದ್ದು. ಸೊ ಇದಾದ ನಂತರ BhavyaGowda ಅವರು ನನಗೆ ಟ್ರೋಫಿಗಿಂತ ಮಿಗಿಲಾಗಿ ನನಗೆ ಅಮೌಂಟ್ ಕೂಡ ತುಂಬಾ ಅಗತ್ಯವಿದೆ, ಯಾಕಂದ್ರೆ ನಮ್ಮ ತಂದೆಗೆ ವೋಕಲ್ ಪ್ರಾಬ್ಲಮ್ ಇರೋದ್ರಿಂದ ಅವರು ವಾಶ್ರೂಮ್ ಅಲ್ಲಿ ಬಿದ್ದು ಹಿಟ್ ಮಾಡ್ಕೊಂಡಿದ್ರೆ. ಸೊ ಈಗಲೂ ಕೂಡ ಅವರ ಧ್ವನಿನ ಸರಿ ಮಾಡ್ಸೋದಕ್ಕಾಗ್ಲಿಲ್ಲ, ನನ್ನ ಹತ್ರ ಆಗ ದುಡ್ಡಿರ್ಲಿಲ್ಲ. ಬಟ್ ಈಗ ಏನಾದ್ರು ನನ್ಗೆ ಇದ್ರೆ ಅವರ ಒಂದು ವೋಕಲ್ ನಾನು ರೆಡಿ ಮಾಡಿಸ್ಬೋದು ಅಂತಲೂ ಕೂಡ ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಹೇಳಿರುವಂತದ್ದು. ಸದ್ಯಕ್ಕೆ ಒಂದು ಪ್ರೋಮೋದಲ್ಲಿ ಇಬ್ರು ಮಾತಾಡಿರುವಂತದ್ದು ಮಾತ್ರ ಸ್ವಲ್ಪ ಸ್ವಲ್ಪ ತುಣುಕುಗಳನ್ನ ತೋರಿಸಿರುವಂತದ್ದು. ಇದಿಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.